ರಾಜ್ಯದಲ್ಲಿ ಯಾವ ರೀತಿ siddaramaiah ಮತ್ತು DK Shivakumar ಇದ್ದಾರೆ, ಅದೇ ರೀತಿ ಇಲ್ಲೂ ಕೂಡ ಸುನಿಲ್ ಬೋಸ್ ಅವರು ಮತ್ತು ದರ್ಶನ್ ಅವರು ಜೋಡತ್ತುಗಳಾಗಿ ಮಾಡ್ತಾರೆ ಅಂತ ನಮ್ಮೊಂದು ಅನಿಸಿಕೆ ಇದೆ.
BJP ಏನು ಕೊಟ್ಟಿಲ್ಲ ಕೊಡುಗೆ, ಅವರಿಂದ ಶೂನ್ಯ. ಬರೀ ಸುಳ್ಳು ಹೇಳ್ಕೊಂಡವರು. ಯಾವುದೇ ಕಾರಣಕ್ಕೂ BJP ಯಾವ ಕೊಡುಗೆನೂ ಕೊಟ್ಟಿಲ್ಲ. ನಮ್ಮ ರಾಜ್ಯನ ಅವ್ರು ಲೂಟಿ ಮಾಡಿದ್ದಾರೆ ಅವರು.
ಚುನಾವಣೆ ಆಯಿತು. ಆ ಚುನಾವಣೆ ಸರ್ ಏನಾಯಿತು ಅಂತ ಹೇಳಿದ್ರೆ, ಇದು ಚಾಮರಾಜನಗರ ಅಂತಂದರೆ congress ಭದ್ರಕೋಟೆ. ಇಲ್ಲಿ ಗ್ಯಾರಂಟಿಗಳಿಗಿಂತ ಹೆಚ್ಚಾಗಿ congress ಪಕ್ಷ ಓಟಾಗದೆ ಗ್ಯಾರಂಟಿ ಜನಗಳು. ಹೋದ ವರ್ಷ ಏನಾಯಿತು ಅಂತ ಹೇಳಿದ್ರೆ, ಧ್ರುವಣ್ಣನ ಸೋಲಿಸ್ಬೇಕು ಅನ್ನೋದು ಒಂದು ಕಾನ್ಫಿಡೆಂಟೇ ಇಟ್ಕೊಂಡೆ ನಮ್ಮ congress ನವರೇ ಸೋಲಿಸಿದ್ರು ಅವ್ರನ್ನ.
ಲೀಡ್ ಕೊಟ್ಟಿದ್ದು. ಈ ಸಾರಿನೂ ಹೋದ ಸಾರಿಗಿನ್ನೂ ಇನ್ನೂ ಲೀಡು ಕೊಡ್ತೀವಿ ಚೆನ್ನಾಗಿ. congress ಇಗೆ ಬೆಂಬಲಿಸ್ತಾರೆ, ಯಾಕಂದರೆ ಸುನಿಲ್ ಬೋಸ್ ಹೆಸರಿದೆ, ಬಾಲರಾಜ್ ಅವರು ಸೀಮಿತ ಅವರು. ನಮಗೆ congress ಬೆಂಬಲ, ಯಾಕಂದರೆ ಹೋದ ಸಾರಿ MLA election ಚೆನ್ನಾಗಿ ನಡೆದಿತ್ತು, ಲೀಡ್ ಕೊಟ್ಟಿದ್ದು. ಈ ಸಾರಿನೂ ಹೋದ ಸಾರಿಗಿನ್ನೂ ಇನ್ನೂ ಲೀಡು ಕೊಡ್ತೀವಿ. ಬಾಲರಾಜ್ ಅವರು ಸೀಮಿತ ಅವರು, ಯಾವುದೋ ಒಂದು ಕ್ಷೇತ್ರದಲ್ಲಿ ಹಿಂದೆ MLA ಆಗಿದ್ದರು, ಆದರೆ ಅವ್ರಿಗೆ ಇದಿಲ್ಲ. ಈಗ ಇವ್ರ ತಂದೆ ಮಂತ್ರಿ ಸಚಿವರಾಗಿದ್ದರು, ಹಿಂದೆ ದಳದಲ್ಲಿದ್ದಲ್ಲೂ ಸಚಿವರಾಗಿ ಆವಾಗಿಂದೂ ಇದ್ದಾರೆ ಅವರು. ಅವರ ತಂದೆಯವ್ರ ಹೆಸರು ಇದೆ ಚೆನ್ನಾಗಿ. ಎಸ್ ಸಿ ಮಹದೇವಪ್ಪನವರು ನಮ್ಮ ಈ ಭಾಗದಲ್ಲಿ ಕೆಲಸನೂ ಮಾಡಿದ್ದಾರೆ ಚೆನ್ನಾಗಿ, ರೋಡ್ದು ಅದೆಲ್ಲ ಅವರು ಮೊದಲು ಹಿಂದೆ ಸರ್ಕಾರ ಇದ್ದಾಗಲೂ. ಅದರಿಂದ ಸುನಿಲ್ ಬೋಸ್ ಗ್ಯಾರಂಟಿ 100% ಲೀಡಿಂಗಲ್ಲಿ ಗೆಲ್ತಾರೆ, ಅದಂತೂ ಎರಡು ಮಾತಿಲ್ಲ. ಇಲ್ಲಿ BJP ಬರೋಲ್ಲ ನಮ್ಮಲ್ಲಿ, ಇಲ್ಲ ಇಲ್ಲ. ಹಂಗಂದ್ರೂ ಹೆಸರು ಚೆನ್ನಾಗಿದೆ ಎಸ್ ಸಿ ಮಹದೇವಪ್ಪನವ್ರಿಗೆ. congress ಹೆಸರಿದೆ ನಮ್ಮ ಒಂದೇ ತಾಲೂಕಲ್ಲ, ಇಡೀ ನಮ್ಮ 8 ತಾಲೂಕಲ್ಲೂ ಗ್ಯಾರಂಟಿ ಲೀಡಿಂಗ್ನಲ್ಲೇ ಸುನಿಲ್ ಬೋಸ್ ಅವ್ರು ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ. ಆ ಗ್ಯಾರಂಟಿ ಗೆಲ್ತಾರೆ, 100ಕ್ಕೆ 100 ಗೆಲ್ತಾರೆ, ಅದಂತೂ ಗ್ಯಾರಂಟಿ ಲೀಡಿಂಗ್.
ನಮ್ಮ ಬೆಂಬಲ ಸುನಿಲ್ ಬೋಸ್ ಅವ್ರಿಗೆ. ಅವರು ನಮ್ಗೆ ಚೆನ್ನಾಗಿ ಕೆಲಸ ಮಾಡ್ತಾರೆ. BJPಯಿಂದ ನಮಗೇನು ಕೆಲಸ ಆಗಿಲ್ಲ. ಈಗ Congress ಸಿಂದ 5 ಗ್ಯಾರಂಟಿ ಕೊಟ್ಟಿದ್ದೀವಿ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ ಮತ್ತು ಎಲ್ಲ ಕೊಟ್ಟಿದ್ದೀವಿ. BJPಯವರು ಏನು ಕೊಟ್ಟಿಲ್ಲ ಕೊಡುಗೆ, ಅವರಿಂದ ಶೂನ್ಯ. ಬರೀ ಸುಳ್ಳು ಹೇಳ್ಕೊಂಡವರು ಇದು ಮಾಡ್ತಾಯಿದ್ದಾರೆ. ಯಾವುದೇ ಕಾರಣಕ್ಕೂ BJPಯವರು ಯಾವ ಕೊಡುಗೆನೂ ಕೊಟ್ಟಿಲ್ಲ. ನಮ್ಮ ರಾಜ್ಯನ ಅವ್ರು ಲೂಟಿ ಮಾಡಿದ್ದಾರೆ ಅವರು. ಅವ್ರ ಮೈತ್ರಿ ಆದದು ನಮ್ಗೆ ತುಂಬ ಅನುಕೂಲ ಆಯಿತು. ಯಾಕಂದ್ರೆ BJP JDS ಹೊಂದಾಣಿಕೆ ಇಲ್ಲ. ಆದರೂ ಅವರು ಕಷ್ಟ ಬಿದ್ದು ಏನೇನೋ ಮಾಡ್ಕೊಂಡಿದ್ದಾರೆ. ಅವ್ರು ಮಾಡ್ಕೊಂಡ್ಲೆ ನಮ್ಗೆ ಇನ್ನೂ ಅನುಕೂಲ ಆಗೋಯ್ತು. congress ಪಾರ್ಟಿಗೆ ಚೆನ್ನಾಗಾಗಿ ತುಂಬ ಅನುಕೂಲ ಆಗಿದೆ ನಮ್ಗೆ. ಈ ಬಾರಿ ತುಂಬ ಗೆಲುವಾಗಿ ಬದಲಾಯಿಸ್ತೀವಿ ನಾವು.
ಎಸ್ ಸಿ ಮಹದೇವಪ್ಪನವರು ತುಂಬ ಕೆಲಸಗಳು ಮಾಡಿದ್ದಾರೆ, ಇಲ್ಲಿಗೆ ಅಭಿವೃದ್ಧಿ ಕೆಲಸಗಳು
100ಕ್ಕೆ 100. ಎಸ್ ಸಿ ಮಹದೇವಪ್ಪನವರು ತುಂಬ ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ
7 ಜನ
ಮಾಡಿದ್ದಾರೆ,
ಕೆಲಸ ಮಾಡಿದ್ದಾರೆ.
MLAs Congress
Congress ಇಂದ ಗೆದ್ದಿದ್ದಾರೆ.
7 ಜನ MLA Congress ಇದ್ದಾರೆ
ಆದ್ರಿಂದ ಖಂಡಿತ ಗೆಲ್ಲೋರು
ಚಾಮರಾಜನಗರ.
ಚಾಮರಾಜನಗರ.
100% 100ಕ್ಕೆ 100 ಭಾಗ ಗೆಲ್ತಾರೆ.
100ಕ್ಕೆ 100 ಭಾಗ 50,000ದಿಂದ 60,000 ಲೀಡಿಂಗ್ ಗೆಲ್ಲಿಸ್ತೀವಿ ನಾವು.
ಈ ಸಾರಿ ಧ್ರುವಣ್ಣ ಸಾಹೇಬ್ರಿದ್ದರೆ ಒಂದು 2 ಲಕ್ಷ ಅಂತರದಲ್ಲಿ ನಾವು ಗೆಲ್ತಾ ಇದ್ದೋ. ಆದರೂ ಅವರ ಅನುಪಸ್ಥಿತಿಯಲ್ಲಿ ನಾವು ಈ ಸತಿ ಎಲೆಕ್ಷನ್ ಎದುರಿಸ್ತಾ ಇದ್ದೀವಿ. ಸುನಿಲ್ ಬೋಸ್ ಅವರು, ಮಹದೇವಪ್ಪನವರು ನಮ್ಮ ನಂಜನಗೂಡು ಕ್ಷೇತ್ರದಲ್ಲಿ ಬಹಳ ಕೆಲಸಗಳು ಮಾಡಿದ್ದಾರೆ. ಲೋಕೋಪಯೋಗಿ ಮಂತ್ರಿಗಳಾಗಿದ್ದಾಗ ಅನುದಾನಗಳು ಬೇಕಾದಷ್ಟು ಕೋಟಿಗಟ್ಟಲೆ ಕೊಟ್ಟು ಈ ಭಾಗದಲ್ಲೆಲ್ಲ ನಂಜನಗೂಡು ಮತ್ತು ಹುಲ್ಲಳ್ಳಿಲೆಲ್ಲ ಭಾಳ ಕೆಲಸಗಳು ಮಾಡಿದ್ದಾರೆ. ಆದ್ದರಿಂದ ನಾವು ಈ ಸತಿ ಸುನಿಲ್ ಬೋಸ್ ಅವರವರ 1 ಲಕ್ಷ ಅಂತರದಿಂದ ನಾವು ಗೆಲ್ಲಿಸ್ತೀವಿ ಅಂತ ನಾವು ಈಗ ಭರವಸೆಯಾಗಿ ಹೇಳ್ತಾ ಇದ್ದೀವಿ. ಈ ಸಾರಿ ಸುನಿಲ್ ಬೋಸು ಗ್ಯಾರಂಟಿ ಗೆಲ್ತಾರೆ. ಆದರೆ ನಮ್ಮ ಧ್ರುವನಾರಾಯಣ ಸಾಹೇಬರು ಹಾಕೊಟ್ಟಂಥ ಮಾರ್ಗದಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ನಾವು ಹೋಯ್ತಾ ಇದ್ದೀವಿ. ಅವರ ಅನುಪಸ್ಥಿತಿಯಲ್ಲಿ ಈ ಸರಿ ನಾವು ಎಲೆಕ್ಷನ್ ಎದುರಿಸ್ತಾ ಇದ್ದೀವಿ. ನಮಗೆ ಧ್ರುವನಾರಾಯಣ ದರ್ಶನ್ ಧ್ರುವನಾರಾಯಣ ಅವರು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಈಗ ಅವ್ರನ್ನ 47,000 50,000 ಲೀಡಲ್ಲಿ ನಾವು ಗೆಲ್ಸಿದ್ದೀವಿ. ಇವಾಗಲೂ ಸುಧಾ ಸುನಿಲ್ ಬೋಸ್ ಅವ್ರನ್ನು ನಾವು ಒಳ್ಳೆ ಅಂತರದಿಂದ ನಾವು ಗೆಲ್ಲಿಸ್ತೀವಿ. ಮತ್ತು ಅಭಿವೃದ್ಧಿಗಳೇ ನಾವು ಕೆಲಸ ಮಾಡಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಗುರು
ಸರ್, ಮೈತ್ರಿ ಅಂದರೆ ಇಲ್ಲಿ ಈ ಭಾಗದಲ್ಲಿ ನಮ್ಗೆ JDS ಇಲ್ಲ, ಆದರೆ BJP ಇತ್ತು.
ಇದು
BJP ಇದ್ದರೂ ಮೋದಿ ಏನು ಕೆಲಸಗಳು ಮಾಡಿಲ್ಲ ಇಲ್ಲಿ. ಅಚ್ಚ ದಿನ ಅಚ್ಚ ದಿನ ಅಂದ್ಬಿಟ್ಟು ಬರೀ ಸುಳ್ಳುಗಳು ಹೇಳ್ಕೊಂಬಂದರು. ಏನು ಅಚ್ಚ ದಿನಗಳೇನು ನಮಗೆ ಕಾಣಿಸ್ತಾ ಇಲ್ಲ. ಆದ್ದರಿಂದ ಈ ಸತಿ ಮೋದಿಯವರೆಲ್ಲ ಸುಳ್ಳು ಹೇಳ್ತಿದ್ದಾರೆ ಅಂತ ಪ್ರತಿ ಜನಗಳಿಗೂ ಗೊತ್ತಾಗಿದೆ. ಈ siddaramaiah ನವರು ಮುಖ್ಯಮಂತ್ರಿ ಆದಾಗ 5 ಗ್ಯಾರಂಟಿಗಳನ್ನು ಕೊಟ್ಟು 5 ಗ್ಯಾರಂಟಿಗಳನ್ನು ಈಡೇರಿಸಿದ್ದಾರೆ. ಮತ್ತು ಪ್ರತಿಯೊಬ್ಬ ಮಹಿಳೆಗೂ ಈ BJP ಸರ್ಕಾರದಲ್ಲಿ ರೈತರಿಗೆ ಅಂದರೆ ಆಸ್ತಿ ಇರತಕ್ಕಂಥವ್ರಿಗೆ 2,000 ರೂಪಾಯಿ ಕೊಡ್ತಾಯಿದ್ರು. ಈ congress ಸರ್ಕಾರದಲ್ಲಿ ಆ ಥರ ಇಲ್ಲ. ಎಲ್ಲ ಪ್ರತಿಯೊಂದು ಒಂದು ಕುಂಟೆ ಇಲ್ಲದವ್ರಿಗೂ ಸಹ ಮಹಿಳೆಯವ್ರಿಗೂ 2-2 ಸಾವಿರ ರೂಪಾಯಿ ತಲುಪ್ತಾ ಇದೆ.
ಎಲ್ಲ ಪ್ರತಿಯೊಂದು ಮಹಿಳೆಯರಿಗೂ ಅಕ್ಕಿ ದುಡ್ಡು
ಅಕ್ಕಿ ದುಡ್ಡು 170 ರೂಪಾಯಿ ನನಗೆ 5 kg ಅಕ್ಕಿಗೆ ಪ್ರತಿ ಏನಿಲ್ಲ ಸರ್.
ಪ್ರತಿ ತಿಂಗಳು. ಯಾವುದೇ ಗ್ಯಾರಂಟಿ ಯಾವುದೇ ಕಾರಣಕ್ಕೂ ಸಾಧ್ಯವೇ ಇಲ್ಲ ಸರ್. ಇದು ಅವ್ರು ಹೇಳ್ತಿರೋದೆಲ್ಲ ಬರೀ ಸುಳ್ಳು, ಈಗಲೆಲ್ಲ ಸುಳ್ಳು.
5 ವರ್ಷನೂ
ಅದು ಕಾಲ ಮುಟ್ತಿದ್ವಿ.
5 ವರ್ಷನೂ ಪೂರೈಸ್ತೀವಿ ಸರ್.
ಮೋದಿಯವರು ಬರೀ ಸುಳ್ಳು ಸುಳ್ಳು ಮಾಡನೇ ಹೇಳ್ಕೊಂಬಂದ್ರೆ ಎಲ್ಲರ ಅಕೌಂಟ್ಗೆ 15 ಲಕ್ಷ ಆಯಿತು, 5 ಲಕ್ಷ ಆಯಿತು, ಈಗ ಎಲ್ಲ ಬಂದು ಬಂದು ತಲುಪಿಡ್ತು. ನಿಮಗೆ ಗೊತ್ತಿದೆ ಮಾಧ್ಯಮದವ್ರಿಗೆ. ಯಾಕಂದರೆ ಅವ್ರು ಸುಳ್ಳು ಹೇಳ್ತವ್ರೆ, congress ಅವ್ರು ಸುಳ್ಳು ಹೇಳ್ತವ್ರೆ ಅನ್ನೋದು ನೀವೇ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆದರೆ ಇವತ್ತಿನ ದಿನ ಏನಪ್ಪ ಅಂದರೆ ಜನಗಳಿಗೆ ಯಾರಿಗೂ ಸುಳ್ಳು ಹೇಳಿ ಮೋಸ ಮಾಡೋಂಥ ಪರಿಸ್ಥಿತಿ ಬಂದಿಲ್ಲ. ಯಾಕಂದರೆ ಎಲ್ಲ ಪ್ರತಿಯೊಬ್ಬರು ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಈ ಸಾರಿ ಅತ್ಯಂತ ಅತ್ಯಧಿಕವಾದ ಮತಗಳಿಂದ ಸುನಿಲ್ ಬೋಸ್ರವರು ಗೆದ್ದೇ ಗೆಲ್ತಾರೆ. congress ಪಕ್ಷ ಕರ್ನಾಟಕದಲ್ಲಿ 28ಕ್ಕೆ ಟೋಟಲಾಗಿ 28ಕ್ಕೆ 26 ಬರ್ತಂತ ನಾನು ಗ್ಯಾರಂಟಿ ಭರವಸೆ ಅಂತ ಹೇಳ್ತಾ ಇದ್ದೇನೆ ಸರ್. ಮೋದಿ ಅದೇ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ನಡೆಯಲ್ಲ. ಮೈತ್ರಿ ಮೈತ್ರಿ ಅನ್ನೋದು ಮುಗಿದೋಯ್ತು. ಇನ್ನು ಬಿಡಿ, JDS ಪಕ್ಷ ತಾನೇ ತಾನೇ ಸರ್ವನಾಶ ಒಂದೋಯ್ತು. ಯಾಕಂದರೆ ಇವ್ರು ಯಾವಾಗ BJP ಅವ್ರ ಜೊತೆ ಮಿಲನ ಆದರು ಆವಾಗಲೇ JDS ಇದ್ದನ್ನು ಶಿಸ್ತನ್ನು ಇಲ್ಲ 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 ಆಗ್ಲೂ ಭಾಳ ವ್ಯತ್ಯಾಸ ಇದೆ ಸರ್. ಯಾಕಂದರೆ ಈ ಸತಿ siddaramaiah ನವರು DKS ಅವರೊಬ್ಬರು ಒಟ್ಟಾಗಿ ಮಾಡ್ತಾ ಇರೋದ್ರಿಂದ ಅವರು ಕೊಟ್ಟಂಥ ಗ್ಯಾರಂಟಿ ಭರವಸೆಗಳನ್ನು ಈಡೇರಿಸ್ತಾರಲ್ಲ. ಇನ್ನೂ ಪ್ರತಿಯೊಂದು ಈಗಲೂ ಸೆಂಟ್ರಲ್ ಗೌರ್ಮೆಂಟಿಂದ ಕಾಲ್ ಮಾಡಿದರೆ ಅದನ್ನೂ ಈಡೇರಿಸ್ತಿದ್ರೆ. ಆದ್ದರಿಂದ ಪ್ರತಿಯೊಬ್ಬರು ಸಹ ಎಲ್ಲರೂ congress ಪಕ್ಷಕ್ಕೆ ಒಲವು ಬರ್ತಿದ್ದಾರೆ. BJPಯಿಂದ ಇರ್ತಕ್ಕಂಥ ಕಾರ್ಯಕರ್ತರೇ ಸುಮಾರು ಸಾಕಾದಷ್ಟು ಸಂಖ್ಯೆಯಲ್ಲಿ ಆಗಮಿಸಿ ಬಂದಿದ್ದಾರೆ. ಆದ್ದರಿಂದ ನಂಜನಗೂಡು ತಾಲೂಕಿನ 1,040-50,000 ಮತಗಳ ಅಂತರದಿಂದ ಸುನಿಲ್ ಬೋಸ್ರವರು ಗೆದ್ದು congress ಪತಾಕೆಯನ್ನು ನಂಜನಗೂಡು ತಾಲೂಕಿನಲ್ಲಿ ನಾವು ಆರಿಸ್ತೀವಿ, ಗೆಲ್ಸ್ತೀವಿ. ಮೈಸೂರೇ ಸರ್, ಜೊತೆಗೆ ಮೈಸೂರಲ್ಲಿ ಅದು guarantee sir.
ಲಕ್ಷಾಂತರ ಓಟಿಂದ ಗೆಲ್ತೀವಿ ಸರ್.
Thank you sir.
ಓಟಿಂದ ನಾವು ಗೆಲ್ಲಿಸ್ತೀವಿ ಸರ್ ಈ ಸರಿ.
ಈ ಸತಿ BJP ಅವರೇನೋ ಆಟ ನಡೆಯಲ್ಲ ಸರ್.
ಈಗ
ಆದ್ದರಿಂದ ನಾವು ಈ ಸತಿ ನಾವು congress ಸರ್ಕಾರನೇ ಅಧಿಕಾರಕ್ಕೆ ತತ್ತೀವಿ ಅಂತ ಈ ನಮ್ಮ ಇದ್ರ ಮೂಲಕ ನಾವು ಹೇಳ್ತೀವಿ ಸರ್.
ಕೂಲಿ ಮಾಡೋರ್ಗು 2000 ಕೊಡ್ತಾರೆ.
congress
ಇವರು ಆಸ್ತಿ ಇರೋರ್ಗೆ ಕೊಡ್ತಿದ್ದು BJP ಸರ್ಕಾರ. ಆಸ್ತಿ ಇರೋರ್ಗೆ ಯಾಕೆ ಕೊಡಬೇಕು? ಅವ್ರನ್ನ ಇನ್ನಷ್ಟು ಶ್ರೀಮಂತರು ಮಾಡೋಕ್ಕೆ. ಅವ್ರ ಸರ್ಕಾರ ಇರೋವರೆಗೂ ಬರುತ್ತೆ.
5 ವರ್ಷನೂ
ಅವ್ರ
congress siddaramaiah ಸರ್ಕಾರ ಇದ್ದವರೆಗೂ ಬರ್ತದೆ ಸರ್. ಮಾತಾಡಿ.
ಸರ್ಕಾರ ಹೋಯ್ತು ಅಂದಾಗ ಬೇಕಾದ್ರೆ ಅವ್ರು ನಿಲ್ಸ್ಕೊಬೋದು. ಅವ್ರು ಗೆದ್ದಾಗ 5 ವರ್ಷ ಗ್ಯಾರಂಟಿ ಕೊಟ್ಟೇ ಕೊಡ್ತಾರೆ congress ಸರ್ಕಾರದವರು.
siddaramaiah
ಮೈತ್ರಿದು ವರ್ಕೌಟ್ ಆಗಲ್ಲ ಸರ್. ಅವರು ಸೋಲ್ತೀವಿ ಅನ್ನೋ ಭೀತಿಗೆ ಮೈತ್ರಿ ಮಾಡ್ಕೊಂಡಿರೋದು ಇವರು BJP ಅವರು.
BJP
ಕುಮಾರಸ್ವಾಮಿ ಅವರು ಸೇರಿ ಸೋಲ್ತೀವಿ ಅನ್ನೋ ಭೀತಿಗೆ ಮೈತ್ರಿ ಮಾಡ್ಕೊಂಡಿರೋದು. ಗೆಲ್ಲಬೇಕು ಅಂದಿರ ಅವ್ರವ್ರೇ ಸ್ವಂತ ನಿಂತ್ಗೆ ಗೆಲ್ಲೋರು. ಗಂಡಸ್ಗೆ ಆಗ ಗಂಡಸ್ಗಳಿಗೂ ಕೊಟ್ಟಾರ, ಹೆಂಗಸ್ಗಳಿಗೆ ಕೊಡೋದೇ ಸಾಕಲ್ವಾ?
ಯಾಕೆ ಕೊಡ್ತಾ ಇಲ್ಲ ಸರ್? ಪಿಂಚಣಿ ಕೊಡ್ತಾ ಇಲ್ವಾ?
ಗಂಡಸ್ಗಳಿಗೆ ಪಿಂಚನ್ ಬರ್ತಾ ಇಲ್ವಾ? 60 ವರ್ಷದವ್ರಿಗೆಲ್ಲ ಪಿಂಚನ್ ಬರ್ತಾ ಇದಲ್ಲ ಸರ್, ಅವ್ರಿಗೂ ಕೊಡ್ತಾವ್ರಲ್ಲ ಗಂಡಸ್ರಿಗೆ,
ಗಂಡಸ್ಗಳಿಗೂ ಕೊಡ್ತಾವ್ರೆ, ಹೆಂಗಸ್ಗಳಿಗೂ ಕೊಡ್ತಾವ್ರೆ ಸರ್.
ಹೆಂಗಸ್ರಿಗೂ ಕೊಡ್ತಾರ. ಈಗ ಮನೆ ವ್ಯವಹಾರ ಮಾಡ್ತಾರೆ ಅವರು,
ಸರ್ ಒಂದು ಮನೆಗೆ ಸರ್, ಒಂದು ಮನೆಗೆ 2 ಸರ್ 2000 ಒಂದು ಮನೆಗೆ ಬಂದರೆ, 2000 ಒಂದು ಮನೆಗೆ ಬಂದರೆ ಆ ಮನೆ ಗಂಡಸು ತರ ಅಂತ ಕೆಪಾಸಿಟಿ ಹೆಂಗಸ್ಗಾಯ್ತು.
ಎಲ್ಲ ನಮಗೆ ಕೊಟ್ಬಿಟ್ರ.
ಅದು ಒಂದು ಗ್ಯಾಸ್ ತರ್ಬೋದು, ಒಂದು ಹುಡುಗನಿಗೆ ಒಂದು ಮಕ್ಕಳಿಗೆ ಫೀಸ್ ಹಾಕ್ಬೋದು, ಕಾಲೇಜ್ ಫೀಸ್ ಹಾಕ್ಬೋದು, ಮತ್ತು ಸ್ಕೂಲ್ ಬಟ್ಟೆ ತರ್ಬೋದು, ಪಠ್ಯಪುಸ್ತಕಗಳು ತರ್ಬೋದು.
ಅದು ಅನುಕೂಲ ಆಗಿಲ್ವಾ?
ಇದೆಲ್ಲ ಅನುಕೂಲ ಆಯ್ತದಲ್ಲ ಸರ್. ಈಗ ಒಬ್ಬ ಯಜಮಾನ ಗೇಯ್ಕನ್ ತಗೊಂಬಂದು ಈ 300-400 ರೂಪಾಯಿನ ಅದು ಅವನು ಒಂದು ಜೀವನ ಸಾಗ್ಸೋಕ್ಕೆ ಭಾಳ ಕಷ್ಟ ಆಯ್ತಾಯ್ತು. ಇವಾಗ 2000 ರೂಪಾಯಿ ಕೊಡ್ತಾ ಇರೋದ್ರಿಂದ ಎಲ್ಲ ಪ್ರತಿಯೊಂದು ಮನೆಯಲ್ವಾ ಆ ಗಂಡ ಗಂಡಸು ಏನು ತತ್ತನ ಅದು ಉಳಿತಾಯ ಆಯ್ತದ. ಇದು 2000 ರೂಪಾಯಿ ಮನೆ ವ್ಯವಹಾರಕ್ಕೆ ಸಹ ಆಯ್ತಾ ಇದೆ ಸರ್. ಆದ್ದರಿಂದ ಈ 5 ವರ್ಷನೂ ಗ್ಯಾರಂಟಿನ ಪೂರೈಸ್ತಾರೆ siddaramaiah ಮತ್ತು DK Shivakumar ಸಾಹೇಬರು ಎರಡು ಜೋಡೆತ್ತು. ಕುಮಾರಸ್ವಾಮಿ ಅವರು DK Shivakumar ಹೆಂಗೆ ಜೋಡೆತ್ತು ಅಂತಿದ್ರು ಮೈತ್ರಿ ಸರ್ಕಾರ ಮಾಡ್ಕೊಂಡಾಗ, ಅದೇ ರೀತಿ ಕರ್ನಾಟಕದಲ್ಲಿ siddaramaiah ಮತ್ತು DK Shivakumar ಜೋಡೆತ್ತುಗಳಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇಡೀ ಕರ್ನಾಟಕನೆಲ್ಲ ಇನ್ನೂ ಇನ್ನೂ ಬೆಳಗ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇಲ್ಲಿ ಚಾಮರಾಜನಗರದಲ್ಲಿ ಸುನೀಲ್ ಬೋಸು ಮತ್ತು ಧ್ರುವನಾರಾಯಣ ಸಾಹೇಬ್ರ ಮಗಳು ದರ್ಶನ್ ಧ್ರುವ ಸಾಹೇಬ್ರು ಗೆದ್ದು ಇವರು ಜೋಡೆತ್ತುಗಳಾಗಿ ನಮ್ಮ ನಂಜನಗೂಡು ತಾಲೂಕನ್ನು ಬೆಳಗಂಥ ಕೆಪಾಸಿಟಿ ಇದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ ಸರ್.
ಮೋದಿಯವರು 2004ರಲ್ಲಿ ಎಲೆಕ್ಷನ್ ಬಂದಾಗ ಅವ್ರು ಹೇಳಿದ್ರು, ಭಾರತ ದೇಶದ ಕಪ್ಪು ಹಣನ ಈ ದೇಶಕ್ಕೆ ತಂದು ಭಾರತದ ಜನಗಳನ್ನ ಬಡತನನ ಅದು ಹೋಗ್ಲಾಡಿಸ್ತೀನಿ ಅಂತಂದರು. ಕಪ್ಪು ಹಣನೂ ತರಲಿಲ್ಲ, ಬಡತನವೂ ಹೋಗ್ತಿಲ್ಲ ಒಂದು. ಎರಡನೇದಾಗಿ ಭಾರತ ದೇಶದಲ್ಲಿ ನಮ್ಮ ಸರ್ಕಾರ ಬಂದರೆ ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತಂದರು. ವರ್ಷಕ್ಕೆ 2 ಕೋಟಿ. ಇಲ್ಲಿವರೆಗೆ 10 ವರ್ಷ ಆಯಿತು, ಎಷ್ಟು ಉದ್ಯೋಗ ಕೊಟ್ಟಿದ್ದಾರೆ? 10 ವರ್ಷಕ್ಕೆ 20 ಕೋಟಿ ಜನಸಂಖ್ಯೆ ಉದ್ಯೋಗ ಸಿಕ್ಕಬೇಕಾಯಿತು. ಇಲ್ಲಿವರೆಗೆ ಎಷ್ಟು ಕೋಟಿ ಜನಕ್ಕೆ ಕೆಲಸ ಸಿಕ್ಕಿದೆ? ಅವರು ಮೋದಿಯವರು ಹೇಳಿರತಕ್ಕ ಹಾಗೆ ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದರು. ಅವರು ಈ 10 ವರ್ಷ ಮಾಡಿ ಪ್ರಧಾನಿಯಾಗಿ ಅಧಿಕಾರ ನಡೆಸಿದ್ದಾರೆ. 10 ವರ್ಷಕ್ಕೆ 2 ಕೋಟಿ ಅಂದರೆ 20 ಕೋಟಿ ಸ್ಟೂಡೆಂಟ್ಗಳು ಮತ್ತು ವಿದ್ಯಾವಂತರು ಉದ್ಯೋಗಕ್ಕೆ ಹೋಗಬೇಕು. ಇಲ್ಲಿವರೆಗೆ ಎಷ್ಟು ಕೋಟಿ ಜನಸಂಖ್ಯೆಗೆ ಉದ್ಯೋಗ ಸಿಕ್ಕಿದೆ ಹೇಳಿ?
ಸರಿ ಸರ್, ಈ ಬಾರಿ ಏನು ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ಎಲೆಕ್ಷನ್ ಬರ್ತಾ ಇದೆ ಸೊ
ಅದರಿಂದ ಈ ಬಾರಿ Congress ಸು ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ. ಮತ್ತು ಮುಂದೆ ಉದ್ಯೋಗ ಮಕ್ಕಳಿಗೆ ನಿರುದ್ಯೋಗಿಗೆ ಸಮಸ್ಯೆ ಹೋಗಲಾಡುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೀನಿ ಸರ್.
ಕೆಲಸ ಮಾಡ್ತಾರೆ.
ಅವರು ಇಲ್ಲಿವರೆಗೆ ರಾಜಕೀಯ ಅನುಭವನೂ ಇದೆ ಮತ್ತು ಅವ್ರ ತಂದೆಯವರ ಮಾರ್ಗದರ್ಶನವೂ ಇದೆ. ಅದರಿಂದ ಈ ಬಾರಿ ಜನಸಂಖ್ಯೆ ಕೂಡ ಸುನೀಲ್ ಬೋಸ್ ಅವರ ಅವರು ನೀಡ್ತಿರುವಂಥ ಸೇವೆಯನ್ನು ಗುರುತಿಸಿ ಅವ್ರನ್ನ ಗುರುತಿಸಿ ಅವ್ರಿಗೆ ಮತ ಹಾಕಿ ಅವ್ರನ್ನ ಈ ಬಾರಿ ಗೆಲ್ಲೇ ಗೆಲ್ಲಿಸ್ತಾರೆ ಅಂತ ಗ್ಯಾರಂಟಿ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ ಸರ್.
ಈ ಗ್ಯಾರಂಟಿಗಳು ವರ್ಕೌಟ್ ಆಗುತ್ತೆ MP election
workout ಆಗೇ ಆಗುತ್ತೆ ಸರ್. ಯಾಕೆಂದರೆ ನೋಡಿ, ಒಬ್ಬ ಮನುಷ್ಯ ಕೂಲಿ ಮಾಡೋ 200-500 ರೂಪಾಯಿ ಸಂಪಾದನೆ ಮಾಡ್ಕೊಂಬಂದು ಜೀವನ ಸಾಗಿಸ್ಬೇಕಾದ್ರೆ ಶಾನೆ ಕಷ್ಟ. ಒಂದು. ಎರಡನೇದಾಗಿ ಇತ್ತೀಚೆಗೆ 2019ರಲ್ಲಿ ಬಂದ ಮಾರಣಾಂತಿಕ ಕಾಯಿಲೆ ಆದ ಈ ಕೊರೋನಾ ಬಂದ ಮೇಲೆ ಜನಗಳ ಶಾನೆ ಸಮಸ್ಯೆಯನ್ನು ಹೋಗಲಾಡಿಸ್ಬೇಕಾಗಿತ್ತು. ಈಗ ಅಕ್ಕಿ ಕೊಟ್ಬಿಡ್ತಿದ್ರು ಆ ಸಂದರ್ಭದಲ್ಲಿ, ಮಿಕ್ಕಿದ ಸಮಸ್ಯೆ ಶಾನೆ ಆಯ್ತಿತ್ತು. ಮಕ್ಕಳು ಫೀಸಿನ ಖರ್ಚು, ಈಗ ಮಕ್ಕಳು ಓದಿಸ್ಬೇಕಾದ್ರೆ 30,000 50,000 ಕೊಟ್ಟು ಕೊಟ್ಟು ಓದಿಸ್ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಈ ಸರ್ಕಾರದ ಕೊಡೋ 2,000ದಿಂದ ಸ್ವಲ್ಪನಾದ್ರು ಸ್ವಲ್ಪ ಭಾಳ ಕಡಿಮೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ ಸರ್.
ಹೇಳ್ತೀರಾ?
ಅವರು ಸೋಲೋ ಭೀತಿಯಿಂದ ಅವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಷ್ಟೆ.
ಸೊ ಈ ಬಾರಿ ಏನು ಮೋದಿ ಅಲೆ ಏನು ನಡೆಯಲ್ಲ.
ಮೋದಿ ಅಲೆ ಇದ್ದರೆ ಆಗಲೇ ಆಗ ತೋರಿಸ್ಬೇಕಾಯ್ತದೆ ಸರ್. MLA ಎಲೆಕ್ಷನಲ್ಲಿ, ವಿಧಾನಸಭೆ ಎಲೆಕ್ಷನಲ್ಲಿ ತೋರಿಸ್ಬೇಕಾಯ್ತು. ಅವರು ಬಂದಿರ್ತಾನೆ ವಿಧಾನಸಭೆ ಎಲೆಕ್ಷನಲ್ಲಿ, ಬಟ್ ಆ ಸಮಯ ಬಂದಿದ್ರು ಏನು ನಡೀಲಿಲ್ಲ.
ಕರ್ನಾಟಕದಲ್ಲಿ
ಅದರಿಂದ ಈ ಬಾರಿ congress ಬಂದೇ ಬರುತ್ತೆ. ಒಂದು congress ಪಕ್ಷಕ್ಕೆ ನೂರಾರು ವರ್ಷದ ಇತಿಹಾಸ ಇದೆ. congress ಪಕ್ಷ 1888ರಲ್ಲಿ ಸ್ಥಾಪನೆಯಾಗಿ ಇಲ್ಲಿವರೆಗೆ 100 ವರ್ಷ ಮೇಲೆ ದಾಟಿದೆ. ಅದು ಒಂದು ರೀತಿ ಆಲದ ಮರ ರೀತಿ congress ಪಕ್ಷ. ಅದರಿಂದ ಈ ಬಾರಿ congress ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ ಅನ್ನೋ ಗ್ಯಾರಂಟಿ ಇದೆ ಸರ್.
ನಮ್ಮ ಸಮ್ಮಿಶ್ರ ಸರ್ಕಾರ ಎಲ್ಲ ಜೊತೆಗೂಡಿ ಏನೇ ಮಾಡಿದ್ರು ದಕ್ಷಿಣ ಭಾರತದಲ್ಲಿ 140 ಸೀಟ್ ಗೆಲ್ಲಬೇಕು ಅಂತ ಖಚಿತವಾಗಿ congress ಪಕ್ಷ ಓಡಾಡ್ತಾ ಇದೆ. ಅವರು ವಿರೋಧ ಪಕ್ಷಗಳು ಒಂದು ಪಕ್ಷದ ಒಬ್ಬ ಲೀಡರ್ ಸೋಲ್ಸೋಕ್ಕೋಸ್ಕರ ಟೋಟಲ್ ಎಲ್ಲ ಸಮ್ಮಿಶ್ರ ಆಗ್ತಾ ಇರ್ತಾರೆ. ಈಗ ಮಂಡ್ಯದಲ್ಲಿ ನೋಡಿ, ಕುಮಾರಸ್ವಾಮಿ, ಯಡಿಯೂರಪ್ಪ, ಸುಮಕ್ಕ ಎಲ್ಲ ಒಗ್ಗಟ್ಟಾಗ್ತಾ ಇರೋದು ನಮ್ಮ congress ಪಕ್ಷದ ಪ್ರಭಾವ. ಆಮೇಲೆ ಹಳ್ಳಿಗಾಡಲ್ಲಿ ಎಲ್ಲ ಮನೆ ಮನೆಗಳಲ್ಲೂ ಹೆಂಗಸ್ಗಳಿಗಾಗಲಿ ಮಕ್ಕಳಿಗಾಗಲಿ ಎಲ್ಲ ಥರದ್ದು ಬಡವರ್ಗದವರು ಮಧ್ಯಮ ವರ್ಗಕ್ಕೆ ಬರೋಕ್ಕೆ congress ಪಕ್ಷ ಅನುಕೂಲ ಮಾಡಿಕೊಟ್ಟಿದೆ. ರಾಜ್ಯದಲ್ಲಿ 20ಕ್ಕೆ 20 ಗೆಲ್ಲದಂತೂ ಸತತ ಸಿದ್ಧವಾಗಿದೆ. ಅದರಲ್ಲೂ ಬಡವರ ಬಂದು siddaramaiah ನವರು congress ಸರ್ಕಾರನ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದಾರೆ. ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರ ಚಾಮರಾಜನಗರದಲ್ಲೂ congress ಪ್ರಬಲವಾಗಿದೆ. ಧ್ರುವನಾರಾಯಣ್ ಅಭಿಮಾನಿಗಳು ಎಲ್ಲ ಟೋಟಲ್ ಸಂಘಟನೆ ಮಾಡಿ ಈ ಸತಿ ಎಸ್ ಸಿ ಮಾದೇವಪ್ಪನವರು ಆತ್ಮೀಯರಾಗಿರೋದ್ರಿಂದ ಅವ್ರ ಮಗನ ನಿಲ್ಲಿಸಿದ್ದಾರೆ. ಅದಕ್ಕೋಸ್ಕರ ನಾವು ಸುನಿಲ್ ಬೋಸ್ ಓಟ್ ಹಾಕಿ ಗೆಲ್ಲಿಸ್ ಕಳಿಸ್ತೀವಿ, ಜಾಸ್ತಿ ಲೀಡಲ್ಲಿ ಗೆಲ್ಲಿಸ್ತೀವಿ. ಕರ್ನಾಟಕದಾದ್ಯಂತ congress ಸರ್ಕಾರ ಒಳ್ಳೆ ಅನುಕೂಲ ಮಾಡಿಕೊಟ್ಟಿದೆ. Thank you. ನನ್ನ ಹೆಸರು ಗಿರೀಶ್ ಅಂತ.
ಅಲ್ಲ ಸರ್, ಕಳೆದ ಬಾರಿ ಏನೋ MP election ಅಲ್ಲಿ ಧ್ರುವನಾರಾಯಣ್ ಕೆಲವೇ ಅಂತರಗಳ ಮಾತ್ರ ಗೆದ್ದಿದ್ರು. ಈ ಬಾರಿ ಸೋಲನ್ನ ನೀವು ಗೆಲುವಿನ ಇದ್ರಲ್ಲಿ
ಚುನಾವಣೆ ಆಯಿತು. ಆ ಚುನಾವಣೆ ಸರ್ ಏನಾಯಿತು ಅಂತ ಹೇಳಿದ್ರೆ, ಇದು ಚಾಮರಾಜನಗರ ಅಂತಂದರೆ congress ಭದ್ರಕೋಟೆ. ಇಲ್ಲಿ ಗ್ಯಾರಂಟಿಗಳಿಗಿಂತ ಹೆಚ್ಚಾಗಿ congress ಪಕ್ಷ ಓಟ್ ಹಾಕೋದೇ ಗ್ಯಾರಂಟಿ ಜನಗಳು. ಹೋದ ವರ್ಷ ಏನಾಯಿತು ಅಂತ ಹೇಳಿದ್ರೆ, ಧ್ರುವಣ್ಣನ ಸೋಲಿಸ್ಬೇಕು ಅನ್ನೋದು ಒಂದು ಕಾನ್ಫಿಡೆಂಟೇ ಇಟ್ಕೊಂಡೆ ನಮ್ಮ congress ನವರೇ ಸೋಲಿಸಿದ್ರು ಅವ್ರನ್ನ. ಇದಂತೂ ಸತ್ಯ. ಈ ವರ್ಷ ಅದೇ ರೀತಿ ಏನು ಮಾಡಲ್ಲ, ಯಾರೂ ಕೂಡ ಮಾಡೋಕ್ಕೆ ಹೋಗೋದು ಇಲ್ಲ. ಸುನಿಲ್ ಬೋಸ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಎಲ್ಲರೂ ಆಸೆ ಪಟ್ಟವ್ರು ಗೆಲ್ಲಿಸ್ತಾರೆ. ನಾನು ಒಬ್ಬ ಧ್ರುವನಾರಾಯಣ ಸಾಹೇಬ್ರ ಅಭಿಮಾನಿಯಾಗಿ ಹೇಳ್ತಿದ್ದೀನಿ. ನನಗೇನಂತಂದ್ರೆ ತುಂಬ ನೋವು ಅಂತಂದರೆ, ನಮ್ಮ ಸಾಹೇಬ್ರ ಜೊತೆ ಚೆನ್ನಾಗಿದ್ದು ನಮ್ಮ ಸಾಹೇಬ್ರನ್ನ ಹೀನಾಯವಾಗಿ ಸೋಲ್ಸಿದ್ರಲ್ಲ, ಅಲ್ಪ ಮತದಲ್ಲಿ ಸೋಲ್ಸಿದ್ರಲ್ಲ ಅಂತ ತುಂಬ ಬೇಜಾರಾಯ್ತಿದೆ ಅಷ್ಟೇ. ಅದು ಬಿಟ್ಟರೆ ಈ ಸುನಿಲ್ ಬೋಸ್ ಅವ್ರಿಗೆ ಇದು ಈ ಬಾರಿ ಅಂತೂ ಗೆಲ್ಲೋದಂತೂ ಗ್ಯಾರಂಟಿ. congress ಸರ್ಕಾರ ಒಳ್ಳೆ ಬಡವರ ಪರ ಇದೆ, ಒಳ್ಳೆ ಯೋಜನೆಗಳು ಕೊಡ್ತಿದೆ. ಕೇಂದ್ರದಲ್ಲೂ ಇದೇ ಬರ್ಬೋದು ಅಂತ ನಮ್ಮ ಅಭಿಪ್ರಾಯ ತಿಳ್ಕೊಂಡಿದ್ದೀವಿ. ಆದರೂ ಏನಂತಂದರೆ ನಮ್ಮ ಧ್ರುವನಾರಾಯಣ ಸಾಹೇಬ್ರನ್ನ ಒಂದೇ ಪಕ್ಷದಲ್ಲಿದ್ದು congress ನವರೇ ಸೋಲ್ಸಿದ್ರಲ್ಲ, BJP ಅವ್ರಿಗೆ ಸಪೋರ್ಟ್ ಮಾಡಿ ಸೋಲ್ಸಿದ್ರಲ್ಲ ಅನ್ನೋದೊಂದು ನಮಗೊಂದು ಕಿಚ್ಚು ಎದೆಯಲ್ಲಿದೆ ಅಷ್ಟೇ. ಅದು ಈ ಬಾರಿ congress ಗೆ ವೋಟ್ ಮಾಡ್ತೀವಿ ಸರ್.
ಈ ಬಾರಿ ಆ ತಪ್ಪು ನಡೀಲ್ಲ.
ಈ ಬಾರಿ ಆ ತಪ್ಪು ನಡೆಯಲ್ಲ ಸರ್. ಯಾಕಂತಂದರೆ ಹೋದ ವರ್ಷ ನಮ್ಮ ಒಬ್ಬ SC ಜನಾಂಗದ ಒಬ್ಬ ಹಿರಿಯ ದೊಡ್ಡ ಲೀಡ್ರು ಅವರು ಗೆಲ್ಲಬೇಕು, ಧ್ರುವನಾರಾಯಣನ ಸೋಲಿಸ್ಬೇಕು ಅನ್ನೋ ಲೆಕ್ಕಾಚಾರ ಇಟ್ಕೊಂಡು ಹೋದ ವರ್ಷ ವೋಟ್ ಮಾಡಿಸಿದ್ರೆ ಹೊರತು ಈ ವರ್ಷ ಆ ರೀತಿ ಏನಾಗಲ್ಲ. ಈ ವರ್ಷ ಎಲ್ಲರೂ ಒಮ್ಮೆಯ ಬಿಟ್ಟವ್ರೆ.
ಒಟ್ನಲ್ಲಿ
ಈ ಬಾರಿ ಸುನಿಲ್ ಬೋಸ್ ಅವ್ರು ಗೆಲ್ಲಿಸ್ಬೇಕು ಅಂತ ಶ್ರೀನಿವಾಸ್ ಪ್ರಸಾದ್ ಅವರು ಒಮ್ಮೆಯ ಬಿಟ್ಟಿದ್ದಾರೆ, ಎಲ್ಲ MLAಗಳು ಒಮ್ಮೆಯ ಬಿಟ್ಟಿದ್ದಾರೆ.
ಗೆದ್ದೆ ಗೆಲ್ತಾರೆ ಬಿಡಿ.
ಏನು ತೊಂದರೆ ಇಲ್ಲ, ಗೆದ್ದೇ ಗೆಲ್ತಾರೆ. congress ಗ್ಯಾರಂಟಿಗಳು ವರ್ಕೌಟ್ ಆಗುತ್ತೆ.
ಗ್ಯಾರಂಟಿ ವರ್ಕೌಟ್ ಆಗುತ್ತಾ?
ಗ್ಯಾರಂಟಿಗಳು ವರ್ಕೌಟ್ ಆಗಿದ್ದು ಮುಂಚೆಗೆ ಹೇಳ್ತಿದ್ದೀನಿ, ಅದು ನಿಂತ್ರೂ ಪರವಾಗಿಲ್ಲ. congress ಚಾಮರಾಜನಗರ congress ಭದ್ರಕೋಟೆ, ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ಸತತವಾಗಿ ನಮ್ಮ ಧ್ರುವನಾರಾಯಣ ಸಾಹೇಬರು 2 ಸಾರಿ ಗೆದ್ದಿದ್ರು, ಒಳ್ಳೆ ಅಭಿವೃದ್ಧಿ ಮಾಡಿದರು. ಇನ್ನೊಂದು ಸಾರಿ ಮಾಡಬೇಕಾಯ್ತು. ಜಸ್ಟ್ ನಮ್ಮವರೇ ಅವ್ರಿಗೆ ಮೋಸ ಮಾಡಿಬಿಟ್ರು congress ನವರೇ. ಈ ಬಾರಿ ರೀತಿ ಏನಾಗಲ್ಲ. ಸುನಿಲ್ ಬೋಸ್ ಅವ್ರನ್ನ ವಿಧಾನಸೌಧ ಇಲ್ಲಿಗೆ ಕೆಂಪುಕೋಟೆಗೆ ಕಳಿಸೋದಂತೂ ಗ್ಯಾರಂಟಿ. ನನ್ನ ಹೆಸರು ನಂದೀಶ್ ಅಂತ ಸರ್.
ಮೋದಿ ಎಲ್ಲ ಏನು ನಡೆಯಲ್ಲ ಇಲ್ಲಿ.
ಸರ್ ಮೋದಿ ಅಲೆ ಏನೂ ನಡೆಯಲ್ಲ ಸರ್. ಇಲ್ಲಿ ಏನಂತಂದರೆ ಧ್ರುವನಾರಾಯಣ ಅವರ ಅಭಿಮಾನಿಗಳು ಲಕ್ಷಾಂತರ ಜನ ಇದ್ದಾರೆ.
ಮೋದಿ ನಮ್ಗೆ ಇಲ್ವೇ ಇಲ್ಲ ಬಿಡಿ ಸರ್. ಧ್ರುವನಾರಾಯಣ ಅಭಿಮಾನಿ ಏನಿದ್ದಾರೆ?
ಧ್ರುವಣ್ಣನ ಅಭಿಮಾನಿಗಳು ಯಾವ ಕಡೆ ಓಟ್ ಹಾಕ್ತಾರೆ ನಮ್ಮ congress ಕಡೆ, ಅದೇ ಸರ್ ಗೆಲ್ಲೋದು, ಏನು ತೊಂದರೆನೇ ಇಲ್ಲ.
ಗೆದ್ರೆ ಅಭಿವೃದ್ಧಿ ಕೆಲಸ ಮಾಡ್ತಾರ ಅಂತ
ಮಾಡ್ತಾರೆ ಸರ್, ಮಾಡ್ತಾರೆ ಸರ್, ಮಾಡ್ತಾರೆ, ಖಂಡಿತ ಪಕ್ಕ ಮಾಡೇ ಮಾಡ್ತಾರೆ.
ಮಾಡ್ತಾರೆ ಮಾಡ್ತಾರೆ, ಖಂಡಿತ ಖಂಡಿತ, ಅದು ಖಂಡಿತ.
ಈಗ ನಮ್ಮ ಸುನಿಲ್ ಬೋಸ್ ಅವರು ಅಲ್ಲಿ ರಾಜ್ಯದಲ್ಲಿ ಯಾವ ರೀತಿ siddaramaiah ಮತ್ತು DK Shivakumar ಇದ್ದಾರೆ, ಅದೇ ರೀತಿ ಇಲ್ಲೂ ಕೂಡ ಸುನಿಲ್ ಬೋಸ್ ಅವರು ಮತ್ತು ದರ್ಶನ್ ಅವರು ಜೋಡತ್ತುಗಳಾಗಿ ಮಾಡ್ತಾರೆ ಅಂತ ನಮ್ಮೊಂದು ಅನಿಸಿಕೆ ಇದೆ. ಗೆಲ್ಲಿ ಒಳ್ಳೆಯದಾಗಲಿ. ನಾವು ಕೂಡ ಒಂದು ತಳಮಳದಿಂದ ಸಂಘಟನೆ ಮಾಡಿ ಓಟ್ ಹಾಕ್ತೀವಿ ಅವ್ರಿಗೆ.
ಈಗ ಸರ್ಕಾರ BJP ಸರ್ಕಾರ ಬಂದು 10 ವರ್ಷಗಳಾಗ್ತು. 10 ವರ್ಷಗಳಿಂದ ಬರೀ ಸುಳ್ಳು ಹೇಳ್ತಾ ಬಂದಿದ್ದಾರೆ ಹೊರತು ಪ್ರಧಾನಮಂತ್ರಿಗಳು NarendraModi ಅವರು, AmithSha, ನಡ್ಡಾ ಇವರೆಲ್ಲ ಬರೀ ಸುಳ್ಳು ಹೇಳ್ತಿದ್ದಾರೆ. ನಮ್ಮ ಜನಗಳಿಗೆ ಬರೀ ಸುಳ್ಳು ಹೇಳಿ ಕೇಳ್ಕೊಂಡು ಅಧಿಕಾರಕ್ಕೆ ಬರ್ತಿದ್ದಾರೆ ಹೊರತು ಜನಪರ ಕೆಲಸಗಳು ಯಾವೂ ಮಾಡ್ತಾಯಿಲ್ಲ. ಯಾವುದೇ ರೀತಿಯಾಗಲಿ ಅನುಕೂಲಗಳು ಬಡವ್ರಿಗೆ ಮಾತ್ರ ಆಗ್ತಾಯಿಲ್ಲ. ನಮ್ಮ SC STಗೆ ಸ್ಕಾಲರ್ಶಿಪ್ಗಳು ಕಟ್ಟಾಗ್ತಾಯಿದೆ. ನಮ್ಗೆ ಮಣಿಪುರದಲ್ಲಿ ಗಲಾಟೆಗಳಾಯಿತು. ಯಾವುದೇ ನಮ್ಮ ಪ್ರಧಾನಮಂತ್ರಿ ಎಲ್ಲಕ್ಕೂ ಹೋಗ್ತೀನಿ, ಹೆಣ್ಮಕ್ಳಿಗೆಲ್ಲ ಒಳ್ಳೇದಾಯ್ತು ಅಂತ ಹೇಳ್ತಾರೆ, ಆ ಮಣಿಪುರಕ್ಕೆ ಹೋಗಲೇ ಇಲ್ಲ. ಹೀಗಾಗಿ ಈಗ ನಮ್ಮ ಇಂಡಿಯಾದಲ್ಲಿ 100ಕ್ಕೆ 100% ನಮ್ಮ congress ಅಧಿಕಾರಕ್ಕೆ ಬರ್ತದೆ, ಅದೊಂದು ಗ್ಯಾರಂಟಿ. ಅದು ನಮ್ಮ ಕರ್ನಾಟಕ ಕ್ಷೇತ್ರದಲ್ಲಿ, ಕರ್ನಾಟಕದಲ್ಲಿ 20 ಲೋಕಸಭಾ ಸದಸ್ಯರು ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಭರವಸೆನ ಹೇಳ್ತೀವಿ ಸರ್ ನಾವು ಖಂಡಿತ.
ಏನ್ ಅಷ್ಟೊಂದು ಕಾನ್ಫಿಡೆನ್ಸ್?
ಸರ್, ನಮಗೆ ಇಲ್ಲಿ ಮಾಡಿರೋಂಥ ಅವ್ರು BJP ಮಾಡಿರೋಂಥ ಭ್ರಷ್ಟಾಚಾರ, ಎಲ್ಲ ಕಡೆ ಭ್ರಷ್ಟಾಚಾರ, ಒಬ್ರಿಗೂ ಮೋಸ ಮಾಡಿಲ್ಲ ಅಂತಿಲ್ಲ, ಎಲ್ರಿಗೂ ಮೋಸ ಮಾಡ್ಕೊಂಡೇ ಬಂದೈತೆ BJP. ಅದಕ್ಕೆ ಎಲ್ಲರೂ ನಿಶ್ಚಯಿಸ್ಕೊಂಡಿದ್ದಾರೆ ಸರ್, ಇದು BJP ಹೇಳ್ತಿರೋದು ಒಂದು ಸುಳ್ಳಿನ ಕಂತೆ ಇದು BJP ಅವರು. ಈ ಕೆಂಡೆ ಯಾವಾಗಲೂ ಉರಿತದೆ, ಉರಿದಾಗ ಪ್ರಜ್ವಲಿಸುತ್ತದೆ, ಬೂದಿಯಾದಾಗೆ ಮಂಕಾಗುತ್ತೆ. ಜನಗಳು ನೋಡ್ತಾರೆ, ಒಂದು ಸಾರಿ ನೋಡ್ತಾರೆ, ಎರಡು ಸಾರಿ ನೋಡ್ತಾರೆ, ಲಾಸ್ಟ್ ಇದು ಮುಗೀತು. ಮೋದಿಯವರಲ್ಲಿ ಏನೂ ಇಲ್ಲ ಸರ್, ನಮ್ಮ ಕರ್ನಾಟಕದಲ್ಲಿ ಇಂಡಿಯಾದಲ್ಲೇ ಇಲ್ಲ. ಬಂದೇ ಬರ್ತೀವಿ ನಾವು ಅಧಿಕಾರಕ್ಕೆ, ಬಂದೇ ಬರ್ತೀವಿ. 100ಕ್ಕೆ 100% congress ಅಧಿಕಾರಕ್ಕೆ ಬರ್ತದೆ ಸರ್. Thank you sir, ಧನ್ಯವಾದ.
8 ಜನ MLA ಇದ್ದಾರೆ ಸರ್. ಗುಂಡ್ಲುಪೇಟೆ, ಹನೂರು, ಟಿ ನರಸೀಪುರ, ಕೊಳ್ಳೇಗಾಲ, ಚಾಮರಾಜನಗರ, ನಂಜನಗೂಡು, ಇಷ್ಟು MLAಗಳಿವೆ.
ಅನ್ನೂರಿಲ್ಲ ಬಿಡಿ,
ಸುನಿಲ್ ಬೋಸ್ನ ಗೆದ್ದೇ ತರಿಸ್ತೀವಿ. ಅದು ಯಾರಿಂದ ಅಂದ್ರೆ ದುರ್ಯೋಧನ ಅಭಿಮಾನಿಗಳು ನಾವೇನಿದ್ದೀವಿ ಅವರೆಲ್ಲ ನಾವು ತಂದು ಗೆಲ್ಸೇ ಗೆಲ್ಸಿವಿ ಅನ್ನೋ ಒಂದು ಧೈರ್ಯ ನಮಗಿದೆ.
ಗೆಲ್ತಾರೆ ಹಂಗಿದೆ ಕಾನ್ಫಿಡೆನ್ಸ್
ಗೆದ್ದೇ ಗೆಲ್ತಾರೆ. congress ಲ್ಲಂತೂ ಚಾಮರಾಜನಗರದಲ್ಲಂತೂ ಪಕ್ಕ ಸುನಿಲ್ ಬೋಸ್ ಗೆದ್ದೇ ಗೆಲ್ತಾರೆ.
ಯಾವ ಮೋದಿ ಅಲ್ಲೇ ಏನು ನಡೆಯುತ್ತೆ,
ಸುನಿಲ್ ಬೋಸ್ ಅವರು ಪಾರ್ಲಿಮೆಂಟ್ಗೆ
ಯಾವ ಮೋದಿ ಬಂದರೂ ಇಲ್ಲ, ಯಾವ ಬೊಮ್ಮಾಯಿ ಬಂದರೂ ಇಲ್ಲ, ಯಾರು ಬಂದರೂ ಇಲ್ಲ, ಯಾರು ಬಂದರೂ ಇಲ್ಲ.
ಸುನಿಲ್ ಬೋಸ್ ಅವರು ಪಾರ್ಲಿಮೆಂಟ್ಗೆ ಹೋಗೋದಂತೂ ಗ್ಯಾರಂಟಿ ಸರ್, ಅದರಲ್ಲೇನು ಡೌಟೇ ಇಲ್ಲ.
ಮೋದಿ ಬಂದು ಇಲ್ಲಿ ಕೂತ ತಪಾಸ್ ಮಾಡಿದ್ರು ಸುನಿಲ್ ಬೋಸ್ ಗೆದ್ದೇ ಗೆಲ್ತಾರೆ. ಅಪ್ಪಾಜಿ ಅವರು, SC Mahadevapura ಅಪ್ಪಾಜಿ ಅವ್ರ ಮಗ ಗೆದ್ದೇ ಗೆಲ್ತಾರೆ ಅನ್ನೋದು ಒಂದು ಇದನ್ನು ನಿಮಗೆ ಹೇಳ್ತೀವಿ ನಾವು.
ಗೆದ್ರೆ ಅಭಿವೃದ್ಧಿ ಮಾಡ್ತಾರ.
ಅಭಿವೃದ್ಧಿ ಮಾಡೇ ಮಾಡ್ತಾರೆ. ಅಪ್ಪನೇ ಅಷ್ಟು ಅಭಿವೃದ್ಧಿ ಮಾಡಿದ್ರು. 8 ತಿಂಗಳು ಉಸ್ತುವಾರಿ ಸಚಿವರಾಗಿಯೇ ಮಾಡಿದ್ರು. 8 ತಿಂಗಳು ಉಸ್ತುವಾರಿ ಸಚಿವರಾಗಿ ಅಷ್ಟೇ ಅನುದಾನ ಸುರಿದ್ರು. ಈಗ ಮಗನೂ ಮಾಡ್ತಾರೆ. ಮಗ ಅವರು, ದರ್ಶನ್ ಅವರು, ಅನಿಲ್ ಚಿಕ್ಕಮಾದವರು, ಇವರೆಲ್ಲ ಒಗ್ಗೂಡಿಸಿ ಎಲ್ಲ ಮಾಡಿ ನಮಗೆ ಸುನಿಲ್ ಬೋಸ್ನ ಗೆದ್ದೇ ಗೆಲ್ಸ್ಕೊಬತ್ತೀವಿ ಒಂದು ಧೈರ್ಯ ನಮಗಿದೆ. ನಮ್ಗೆ SC Mahadevappa ಅವರು ಪಕ್ಕ ಇದ್ದಾರೆ.